ಹಾಯ್ ಎಲ್ರಿಗೂ ನಮಸ್ಕಾರ. 18ನೇ ತಾರೀಕು ಧನುರ್ಮಾಸದ ಎರಡನೇ ದಿನದ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ ಎದ್ದಾಗ ಟೈಮು 3:30 ಆಗಿತ್ತು. ಸರಿ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಡೋಣ ಅಂತ ಮಲ್ಕೊಂಡೆ. 4 ಗಂಟೆ ಆಗೋಗ್ಬಿಡ್ತು. ಒಂದು 15 ನಿಮಿಷ ಮಲ್ಕೊಳ್ಳೋಣ ಅಂದ್ಕೊಂಡೆ, ನೋಡಿದ್ರೆ ಅರ್ಧ ಗಂಟೆ ಮಲಗಿಬಿಟ್ಟಿದ್ದೆ. ಆಮೇಲೆ ಬೇಗ ಬೇಗನೆ ಎದ್ಬಿಟ್ಟೆ. ಎದ್ದು ದೇವ್ರಿಗೆ ಕೈ ಮುಗಿದು ಮನೆ ಹೊರಗಡೆ ಬಂದೆ. ತುಂಬಾ ಕತ್ಲೆ ಕತ್ಲೆ ಅನ್ನಿಸ್ತಾ ಇದೆ ನೋಡಿ. ಮೊದಲಿಗೆ ಮನೆಯನ್ನೆಲ್ಲ ಗುಡಿಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಒಂದಷ್ಟು ವಿಷಯದ ಬಗ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ರೀಸೆಂಟಾಗಿ ನಾನು ಈ ಥರ ಪೂಜೆಗಳನ್ನ ಮಾಡ್ಕೊಳ್ಳಿ ಅಂತ ವೀಡಿಯೋಗಳು ಪೋಸ್ಟ್ ಮಾಡಿದಾಗ ಕೆಲವರು ನನಗೆ ಮೆಸೇಜ್ ಮಾಡಿದ್ರಿ, ಪೂಜೆ ಮಾಡಿದ್ರೆ ಸಾಕಾ, ದುಡ್ಡು ತಂತಾನೆ ಬಂದ್ಬಿಡುತ್ತಾ, ಮಾಡೋ ಕೆಲಸದಲ್ಲಿ ದೇವರನ್ನ ನೋಡಿ ಸಾಕು ಅಂತ ಹೇಳಿ. ಖಂಡಿತ ನಿಜ, ಆ ಮಾತನ್ನು ನಾನು ಒಪ್ಕೊಳ್ತೀನಿ. ಮಾಡೋ ಕೆಲಸದಲ್ಲಿ ನಾವು ಯಾವಾಗಲೂ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಭಗವಂತ ಹೇಗಿದ್ರೂ ಕೂಡ ಕರುಣಿಸ್ತಾನೆ. ಆದರೆ ನಾವು ಮಾಡೋ ಪೂಜೆಗಿಂತ ಕೂಡ ನಮ್ಮ ಕಷ್ಟಗಳು ಕಳೆಯುತ್ತೆ. ಕೆಲವೊಂದು ಸಾರಿ ಬೆಟ್ಟದ ಕಷ್ಟಗಳು ಬಂದ್ಬಿಡುತ್ತೆ, ಕೆಲವೊಂದು ಸಾರಿ ಮಂಜಿನ ನೀರಿನ ಹಾಕಿ ಕರ್ಗೋಗ್ಬಿಡುತ್ತೆ. ಅದೆಲ್ಲ ಹೇಗೆ ಅಂತ ಹೇಳಿದ್ರೆ ಭಗವಂತನ ಕೃಪೆಯಿಂದ ನಾವು ಮಾಡಿರುವಂಥ ಪೂಜಾ ಫಲದಿಂದ. ಕೆಲವು ಟೈಮು ಯಾರೋ ನಮಗೆ ಗೊತ್ತೇ ಇರಲ್ಲ ಅಂಥವ್ರು ಬಂದು ಏನೋ ಒಂದು ದಾರಿ ತೋರಿಸ್ತಾರೆ, ನಾವು ಹೋದಂಥ ಕೆಲಸ ಕೈಗೂಡುತ್ತೆ, ಯಾರೋ ದೇವ್ರ ಹಾಗೆ ಬಂದು ನಮ್ಮನ್ನು ಕಾಪಾಡ್ತಾರೆ. ಅದೆಲ್ಲ ಹೇಗಾಗುತ್ತೆ ಅಂತ ಹೇಳಿದ್ರೆ ಭಗವಂತ ಅನುಗ್ರಹಿಸ್ತಾನೆ. ಇಂಥ ಪೂಜೆಗಳನ್ನ ಮಾಡಿರ್ತೀವಿ, ಇಂಥ ಸೇವೆ ಭಗವಂತನಿಗೆ ಮಾಡಿರ್ತೀವಿ, ಭಗವಂತ ಎಲ್ಲೋ ಒಂದು ಕಡೆ ನಮ್ಮನ್ನು ರಕ್ಷಿಸ್ತಾನೆ. ಹಾಗಾಗಿ ನಾವು ದೇವ್ರಿಗೆ ಪೂಜೆ ಮಾಡೋದು, ಭಗವಂತನ ಮೇಲೆ ಒಂದು ನಂಬಿಕೆ, ಒಂದು ಪಾಸಿಟಿವ್ ಎನರ್ಜಿ ನಮಗಿರಲಿ, ಮನೆ ಮೇಲಿರಲಿ, ಯಾವುದೇ ರೀತಿ ಕೆಟ್ಟ ದೃಷ್ಟಿಗಳು ನಮಗೆ ಬರದೇ ಇರಲಿ ಅಂಥೇಳಿ ನಾವು ಪೂಜೆ ಮಾಡೋದು. ಪೂಜೆ ಮಾಡಿದ ತಕ್ಷಣ ಪೂಜೆನೇ ಮಾಡ್ಕೊಂಡಿರೋ ದುಡ್ಡು ತಾನಾಗೆ ಬಂದ್ಬಿಡತ್ತೆ ಅಂತ ನಾನು ಎಲ್ಲೂ ಕೂಡ ಹೇಳಿಲ್ಲ. ನಾವು ಮಾಡೋ ಪ್ರಯತ್ನ ನಾವು ಮಾಡಬೇಕು, ಮನುಷ್ಯರು ಮಾಡೋ ಪ್ರಯತ್ನ ಮಾಡಲೇಬೇಕು. ಕೊಡೋದು ಬಿಡೋದು ಅವನಿಗೆ ಬಿಟ್ಟಿದ್ದು. ಪೂಜೆ ಮಾಡ್ತೀನಿ ದುಡ್ಡು ಬಂದ್ಬಿಡುತ್ತೆ ಅಂದರೆ ಆಗೋದಿಲ್ಲ, ನಾವು ಕಷ್ಟ ಪಡಲೇಬೇಕು. ನಾವು ಪಟ್ಟಿದ್ದ ಕಷ್ಟಕ್ಕೆ ಪ್ರತಿಫಲ ಕೊಡೋದು ಬಿಡೋದು ಭಗವಂತನಿಗೆ ಬಿಟ್ಟಿದ್ದು ಅಷ್ಟೇ. ನಾನು ಏನೇ ಕೆಲಸ ಮಾಡಬೇಕಂದ್ರೂ ಭಗವಂತನ ಮೇಲೆ ಭಾರ ಹಾಕ್ಬಿಟ್ಟೆ ಮಾಡ್ತೀನಿ, ಸ್ವಾಮಿ ನಿನ್ನ ನಂಬಿ ಮಾಡ್ತಾಯಿದ್ದೀನಿ ಅಂಥೇಳಿ. ಈ ಧನುರ್ಮಾಸ ಏನಿದೆ, ನಾವು ಪ್ರತಿಯೊಂದು ಮಾಸಕ್ಕೂ ಅದರದ್ದೇ ಆದ ಫಲಗಳು ಸಿಗುತ್ತೆ. ಆದರೆ ಈ ಆಷಾಢ, ಶ್ರಾವಣ, ಹಾಗೆ ಮಾರ್ಗಶಿರ ಮಾಸ, ಮಾಘ ಮಾಸ, ಧನುರ್ಮಾಸ ಎಲ್ಲ ತುಂಬ ಪುಣ್ಯನ ತೊಗೊಂಬಂದು ಕೊಡುವಂಥ ಮಾಸ. ಹಾಗಾಗಿ ಈ ಮಾಸನ ಶೂನ್ಯ ಮಾಸ ಅಂತ ಕೂಡ ಕರೀತಾರೆ. ಈ ಮಾಸದಲ್ಲಿ ಅಷ್ಟಾಗಿ ಯಾವುದು ಕೂಡ ಒಳ್ಳೆ ಕೆಲಸಗಳನ್ನ ಮಾಡಲ್ಲ. ಈ ಮಾಸದಲ್ಲಿ ಪೂಜೆಗಳಿಗೆ ಹಾಗೆ ವ್ರತಕ್ಕೆ ಇದಕ್ಕೆಲ್ಲ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾರೆ, ದೇವರ ದರ್ಶನಕ್ಕೆ ಇಂಥದ್ದಕ್ಕೆ. ದೂರ ಪ್ರಯಾಣ ಕೂಡ ಈ ಮಾಸಗಳಲ್ಲೆಲ್ಲ ಹೆಚ್ಚಾಗಿ ಮಾಡಲ್ಲ ನನ್ನ ತಿಳುವಳಿಕೆಗಿರೋ ಹಾಗೆ. ಹಾಗಾಗಿ ಯಾವ್ಯಾವ ಮಾಸನ ಭಗವಂತನಿಗೆ ಅಂತ ಸೀಮಿತ ಮಾಡಿದಾರೋ ಆ ಮಾಸದಲ್ಲಿ ನಾವು ಪೂಜೆ ಮಾಡೋದ್ರಿಂದ ಅದ್ರ ಫಲ ಭಗವಂತ ಕೊಡ್ತಾನೆ. ಹಾಗೆಯೇ ಆ ಮಹಾವಿಷ್ಣುನೇ ಹೇಳಿದನಂತೆ, ಎಲ್ಲ ಮಾಸಗಳಲ್ಲೂ ಮಾರ್ಗಶಿರ ಮಾಸ ನನಗೆ ಅತ್ಯಂತ ಪ್ರಿಯವಾಗಿರುವಂಥ ಮಾಸ, ನಾನೇ ಮಾರ್ಗಶಿರ ಮಾಸ ಅಂಥೇಳಿ. ಭಗವಂತನಿಗೆ ತುಂಬಾ ಪ್ರಿಯವಾಗಿರುವಂಥ ಮಾಸದಲ್ಲಿ ಬೆಳಿಗ್ಗೆ ಬೇಗನೆ ಎದ್ದು ಅವನು ಪೂಜೆ ಮಾಡೋದ್ರಿಂದ ಖಂಡಿತ ನಮಗೆ ಫಲ ಕೊಟ್ಟೇ ಕೊಡ್ತಾನೆ. ನಾವು ನಂಬಿಕೆ ಮೇಲೆ ಮಾಡಬೇಕು ಅಷ್ಟೇ. ಪ್ರತಿಯೊಂದನ್ನು ಮಾಡೋದು ನಂಬಿಕೆ ಮೇಲೆ. ನಾವು ಯಾವಾಗಲೂ ಏನು ಯೋಚನೆ ಮಾಡಬೇಕಂದ್ರೆ, ನಾವು ಮಾಡೋ ಕೆಲಸ ಹೋಗ್ತಾ ಇದ್ದೀವಿ, ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾ ಇರ್ತೀವಿ, ಅಯ್ಯೋ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡು ಹೋಗೋದ್ರ ಬದಲು ಈ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಇವತ್ತು ಆಗೇ ಆಗುತ್ತೆ ಅನ್ನೋ ನಂಬಿಕೆ ನಾವು ಮನಸ್ಸಲ್ಲಿ ಇಟ್ಕೊಂಡೋದ್ರೆ ಖಂಡಿತ ಕೈಗೂಡುತ್ತೆ. ಅದು ಬಿಟ್ಟು ನಾವು ಎರಡೆರಡು ಮನಸ್ಸನ್ನ ಯೋಚನೆ ಮಾಡಿಕೊಂಡು, ಎರಡೆರಡು ಸಾರಿ ಯೋಚನೆ ಮಾಡಿಕೊಂಡು ಅಯ್ಯೋ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂತ ನಾವೇ ಎರಡೆರಡು ಮನಸ್ಸಲ್ಲಿ ಹೋದರೆ ಯಾವ ಕೆಲಸಗಳು ಆಗಲ್ಲ. ಹಾಗೆಯೇ ಭಗವಂತನಿಗೆ ನಾವು ಏನಾದರೂ ಒಂದು ಸೇವೆ ಮಾಡೋವಾಗ, ಭಗವಂತ ಇದು ನಾನು ನನ್ನ ಮನಸ್ಸಿನ ಪ್ರೀತಿಗೆ ನಾನು ನಿನಗೊಂದು ಪುಟ್ಟ ಸೇವೆನ ಮಾಡ್ತಾಯಿದ್ದೀನಿ, ಈ ಅಳಿಲು ಸೇವೆನ ಒಪ್ಪಿಸ್ಕೊ ತಂದೆ ಅಂತ ಹೇಳಿ ಮಾಡಿದ್ರೆ ಭಗವಂತ ಖಂಡಿತ ಕರುಣಿಸ್ತಾನೆ. ಅದ್ರ ಜೊತೆಗೆ ನಮ್ಮ ಕೆಲಸಗಳನ್ನು ಕೂಡ ನಾವು ಮಾಡಿಕೊಳ್ಳೇಬೇಕು. ಪ್ರತಿಯೊಂದಕ್ಕೂ ದಯವಿಟ್ಟು ನೆಗೆಟಿವ್ ಆಗಿ ಯೋಚನೆ ಮಾಡೋದು, ನೆಗೆಟಿವ್ ಆಗಿ ಕಮೆಂಟ್ ಹಾಕೋದನ್ನು ಬಿಡಿ. ನಿಮಗೆ ಪೂಜೆ ಬಗ್ಗೆ ಇಂಟ್ರೆಸ್ಟ್ ಇಲ್ವಾ, ದಯವಿಟ್ಟು ವಿಡಿಯೋ ನೋಡಬೇಡಿ, ಸ್ಕಿಪ್ ಮಾಡಿಬಿಡಿ. ಬೇರೆಯವರಿಗೆ ಉಪಯೋಗ ಆಗಲಿ, ಯಾರಾದರೂ ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅಂತ ಅಷ್ಟೇ ನಾನು ವಿಡಿಯೋ ಹಾಕೋದು. ಹಾಗೆ ನನಗೂ ತುಂಬ ಗೊತ್ತಿದೆ ಅಂತ ನಾನು ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ನನಗೂ ಎಷ್ಟೊಂದು ವಿಷಯಗಳು ಗೊತ್ತಿಲ್ಲ. ಕೆಲವೊಂದು ನನಗೂ ಗೊತ್ತಿಲ್ಲದೆ ಇರೋದನ್ನ ನಾನು ಬೇರೆಯವ್ರನ್ನ ಕೇಳ್ತೀನಿ. ತುಂಬ ತಿಳ್ಕೊಂಡಿರೋರಿದ್ದಾರೆ, ಪಂಡಿತರುಗಳಿದ್ದಾರೆ, ಅವ್ರನ್ನ ಕೇಳಿಕೊಂಡೆ ನಾನು ಕೆಲವೊಂದು ವಿಷಯಗಳನ್ನ ನಿಮ್ಮ ತನಕ ಮುಟ್ಟಿಸ್ತೀನಿ. ಬಿಟ್ಟರೆ ಎಲ್ಲ ನಾನು ತಿಳ್ಕೊಂಡಿದ್ದೀನಿ ಅಂತ ಹೇಳೋಕ್ಕೆ ಬರಲ್ಲ. ಕೆಲವೊಂದು ತಪ್ಪುಗಳನ್ನ ನಾನು ಕೂಡ ಮಾಡ್ತೀನಿ, ಬಟ್ ನಾನು ಅದನ್ನು ತಿದ್ಕೊಳ್ತೀನಿ. ಎಷ್ಟೋ ವಿಷಯಗಳನ್ನ ನನಗೆ ನನ್ನ ಫಾಲೋವರ್ಸ್ ಹೇಳ್ಕೊಟ್ಟಿದ್ದಾರೆ, ಅದನ್ನು ನಾನು ಸರಿ ಕೂಡ ಮಾಡ್ಕೊಂಡಿದ್ದೀನಿ. ಯಾರು ಕೂಡ ಹುಟ್ಟುತ್ತಾನೆ ಎಲ್ಲ ಕಲ್ತ್ಕೊಂಡು ಬರಲ್ಲ. ಏನಾದರೂ ಒಂದು ವಿಡಿಯೋ ಹಾಕಿದ್ರೆ ಇದು ನಿಮ್ಗೆ ಹೆಂಗೆ ಗೊತ್ತಾಯಿತು, ನೀವು ಯಾರ ಹತ್ರ ಕೇಳಿದ್ರಿ, ನೀವು ಯಾರ ಹತ್ರ ಕಲ್ತ್ಕೊಂಡ್ರಿ, ಅಥವಾ ಬೇರೆಯವ್ರು ಹೇಳಿರೋದನ್ನ ನೀವು ಹೇಳ್ತಿದ್ದೀರಾ ಅನ್ನೋದನ್ನು ದಯವಿಟ್ಟು ಬಿಟ್ಬಿಡಿ. ನಾನು ಇಲ್ಲಿವರೆಗೂ ಬೇರೆಯವ್ರು ಹೇಳಿದ್ದನ್ನು ಹೇಳಿಲ್ಲ, ನನಗೆ ತಿಳಿದಿರೋದನ್ನ ಹೇಳಿದ್ದೀನಿ. ಒಂದು ವೇಳೆ ಬೇರೆಯವ್ರು ಹೇಳಿರೋದನ್ನೇ ನಾನು ಹೇಳಿದೆ ಅಂತ ಹೇಳಿದ್ರೆ ಅದರಲ್ಲಿ ತಪ್ಪೇನಿದೆ?
ಒಳ್ಳೆ ವಿಷಯನೇ ಹೇಳ್ತಾ ಇದ್ದೀನಲ್ವ. ಸೊ ಒಳ್ಳೆ ವಿಷಯ ನಿಮಗೆ ತೊಗೋಬೇಕನ್ಸಿದ್ರೆ ನೀವು ತಗೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ. ಸುಮ್ಮನೆ ಅದನ್ನು ಡ್ರ್ಯಾಗ್ ಯಾಕೆ ಮಾಡ್ತೀರಾ ಅನ್ನೋದಷ್ಟೇ ನನ್ನ ಪ್ರಶ್ನೆ. ಹಾಗೆ ಸುಮ್ಮನೆ ವಿಡಿಯೋ ಮಾಡೋಕ್ಕೋಸ್ಕರ, ತೋರಿಸ್ಕೊಳ್ಳೋಕ್ಕೋಸ್ಕರ ಒಂದು ದಿನ ಎರಡು ದಿನ ನಾವು ವಿಡಿಯೋ ಮಾಡ್ಬೋದು. ಈ ಥರ ಪೂಜೆಗಳನ್ನೆಲ್ಲ ಮಾಡ್ತಾಯಿದ್ದೀವಿ ಅನ್ನೋವಾಗ, ನಾವು ರೆಗ್ಯುಲರಾಗಿ ಅದನ್ನು ಮಾಡ್ತಾಯಿದ್ದೀವಿ ಅನ್ನೋವಾಗ, ನೀವು ದಿನನಿತ್ಯ ನಮ್ಮ ಲೈಫ್ ಸ್ಟೈಲ್ ಏನಿದೆ ನೋಡಿರ್ತೀರ, ತಿಳ್ಕೊಂಡಿರ್ತೀರ. ಸುಮ್ಮನೆ ಒಂದು ವಿಡಿಯೋ ಹಾಕಿದ್ನ ಅಲ್ಲಿಗೆ ಮುಗೀತಾ ಅಂತ ನಾನು ಯಾವುದನ್ನು ಕೂಡ ಬಿಟ್ಟಿಲ್ಲ, ಪ್ರತಿದಿನ ಕೂಡ ಮಾಡ್ಕೊಂಡು ಬರ್ತಿದ್ದೀನಿ.
ನನಗೆ ತಿಳಿದಿರೋಂಥ ಕೆಲವು ಮಾಸಗಳಲ್ಲಿ ಪೂಜೆಗಳನ್ನ, ವ್ರತಗಳನ್ನ ನಾನು ಪಾಲಿಸ್ಕೊಂಡು ಬಂದಿದ್ದೀನಿ. ಅದನ್ನಷ್ಟೇ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಒಂದು ದಿನಕ್ಕೆ ಇದನ್ನೆಲ್ಲ ಮಾಡೋಕ್ಕಾಗಲ್ಲ, ಇದನ್ನು ನಾವು ಮಾಡ್ಕೊಂಡು ಬಂದಿದ್ರೆ ಅಷ್ಟೇ ಮಾಡೋಕ್ಕೆ ಸಾಧ್ಯ. ಇದೆಲ್ಲ ಒಂದು ದಿನದ ಮಾತಲ್ಲ. ಸುಮ್ಮನೆ ವೀಡಿಯೋಗೆ ತೋರ್ಸೋಕ್ಕೆ ಅಂದರೆ ಒಂದಿನ ಎರಡು ದಿನಕ್ಕೆ ಮಾಡ್ಬೋದು, ತಿಂಗ್ಳಾನ್ಗಟ್ಲೆ ಮಾಡಬೇಕಂದ್ರೆ ಕಷ್ಟ ಇದೆ.
ಪ್ರಯತ್ನ ಪಟ್ಟು ನೋಡಿ. ಕೆಲವ್ರು ಹೇಳ್ತಾರೆ ನನಗೆ, ನನ್ನ ಫಾಲೋವರ್ಸ್ ಎಲ್ಲ ಕಮೆಂಟ್ ಮಾಡಿ ತಿಳಿಸ್ತಾರೆ, ಮೇಡಮ್ 3 ಗಂಟೆಗೆ ಎದ್ದೊಳಕ್ಕೆ ಎಷ್ಟೊಂದು ಟ್ರೈ ಮಾಡ್ತೀವಿ, ಆಗೋದೇ ಇಲ್ಲ ಅಂಥೇಳಿ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ಸುಮ್ಮನೆ ಯಾವುದನ್ನು ಮಾಡೋಕ್ಕಾಗಲ್ಲ. ಕೆಲವರಂತೂ ಹೇಳ್ತಾರೆ ವಿಡಿಯೋಗಳಲ್ಲಿ, ಇನ್ನೇನು ಧನುರ್ಮಾಸ ಬರ್ತಿದೆ, ಈ ಪೂಜೆ ಮಾಡಿ ಆ ಪೂಜೆ ಮಾಡಿ ಅಂತೆಲ್ಲ ಹೇಳ್ತಾರೆ ವಿಡಿಯೋದಲ್ಲಿ. ನೀವು ಅವ್ರ ವಿಡಿಯೋಗಳನ್ನೆಲ್ಲ ಗಮನಿಸಿ ನೋಡ್ತೀರಾ, ಅವ್ರು ಅದನ್ನು ಪಾಲಿಸ್ತಾರಾ, ಅವ್ರ ಲೈಫ್ ಸ್ಟೈಲ್ ಪ್ರತಿದಿನ ಹಾಗಿರುತ್ತಾ ಅಂಥೇಳಿ. ಕೆಲವೇ ಕೆಲವು ವಿಶೇಷ ದಿನಗಳಲ್ಲಿ ವಿಡಿಯೋ ಹಾಕ್ಬಿಟ್ಟು ಆಮೇಲೆ ರೆಗ್ಯುಲರಾಗಿ ಹಾಕೋದೇ ಇಲ್ಲ, ಅದನ್ನೆಲ್ಲ ನೀವು ಯಾಕೆ ನೋಡಲ್ಲ? ಸೊ ಎಲ್ಲರನ್ನೂ ಒಂದೇ ತಕ್ಕಡಿನಲ್ಲಿ ಹಾಕಿ ತೂಗಬೇಡಿ, 5 ಬೆರಳು ಒಂದೇ ಸಮ ಇರಲ್ಲ. ಸೊ ಮಾಡೋರೆಲ್ಲ ಮಾತಾಡಲ್ಲ, ಮಾತಾಡೋರೆಲ್ಲ ಮಾಡಲ್ಲ. ರೀಲಲ್ಲಿ ನೀವು ಒಂದು ನಿಮಿಷಕ್ಕೆ ವಿಡಿಯೋ ನೋಡೋಕ್ಕೂ ರಿಯಾಲಿಟಿಗಿರೋಕ್ಕೂ ತುಂಬಾ ವ್ಯತ್ಯಾಸ ಇದೆ. ರೀಲಲ್ಲಿ ನೋಡೋದು ಎಲ್ಲನೂ ಕೂಡ ರಿಯಾಲಿಟಿ ಆಗಿರಲ್ಲ, ಇದನ್ನು ಕೂಡ ನೀವು ನೋಡಬೇಕಾಗತ್ತೆ. ನೋಡಿ ಮಾಡಿ ಒಬ್ಬ ಮನುಷ್ಯನ ಜಡ್ಜ್ ಮಾಡಿದ್ರೆ ತುಂಬ ಒಳ್ಳೆಯದು.
ಸೊ ಸ್ವಲ್ಪ
ನಿಮಗೆ ಜಡ್ಜ್ ಮಾಡೋದಕ್ಕೆ ಪೂರ್ತಿ ಅಧಿಕಾರ ಇದೆ. ದಯವಿಟ್ಟು ಲೈಫ್ ಸ್ಟೈಲ್ಗಳನ್ನ, ಜನರನ್ನು ಗಮನಿಸಿ ಕಮೆಂಟ್ ಮಾಡಿ. ಹಾಗೆ ನನಗೆಲ್ಲ ಗೊತ್ತಿದೆ ಅಂತ ನಾನೇನು ಹೇಳೋಕ್ಕೆ ಬರಲ್ಲ. ರೀಸೆಂಟಾಗಿ ನನ್ನ ಫಾಲೋವರ್ ಒಬ್ಬರು ದೀಪಾರಾಧನೆ ಬಗ್ಗೆ ಕೇಳಿದ್ರು.
ಕುಂಬಳಕಾಯಿ.
ನಾನು ಇಲ್ಲಿವರೆಗೂ ಕೂಷ್ಮಾಂಡ ದೀಪಾರಾಧನೆ, ಕುಂಬಳಕಾಯಿ ದೀಪಾರಾಧನೆ ಮನೆಯಲ್ಲಿ ಮಾಡಿದ್ದೇ ಇಲ್ಲ. ಸೊ ನಾನು ಮಾಡದೇ ಇರೋದನ್ನೆಲ್ಲ ಯಾವುದನ್ನು ನಾನು ವೀಡಿಯೋಗೋಸ್ಕರ ಮಾಡೋಕ್ಕೆ ಹೋಗಲ್ಲ. ಏನೋ ಮಾಡೋಕ್ಕೋಗಿ ಇನ್ನೊಂದೇನೋ ಆಗೋದು ನನಗೆ ಬೇಡ. ನನಗೆ ಎಷ್ಟು ಗೊತ್ತಿದೆಯೋ, ನನ್ನ ತಿಳುವಳಿಕೆಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾತ್ರ ನಾನು ಮಾಡೋಕ್ಕೆ ಹೋಗ್ತೀನಿ. ಕೆಲವು ವಿಡಿಯೋಗಳನ್ನ ನೋಡಿ ಜನ ಕೇಳ್ತಾರೆ ನಮ್ಮನ್ನು ಕೂಡ, ಇದು ಮಾಡಿದ್ದೀರಾ, ಮಾಡ್ಬೋದಾ ಅಂಥೇಳಿ. ನಾನು ಕೆಲವೊಂದನ್ನು ಬೇಡ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ವೀಡಿಯೋಗೋಸ್ಕರ ನಾನು ಯಾವುದೂ ಮಾಡಲ್ಲ. ರೆಗ್ಯುಲರಾಗಿ ಯಾವ್ದ್ಯಾವ್ದನ್ನು ನಾವು ಸಾಮಾನ್ಯವಾಗಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಅದನ್ನಷ್ಟೇ ನಾನಿಲ್ಲಿ ಮಾಡ್ತೀನಿ. ಹಾಗೆ ಇನ್ನೊಂದಷ್ಟು ಜನ ನನಗೆ ಹೆಣ್ಮಕ್ಳು ಕಮೆಂಟ್ ಮಾಡಿದ್ರಿ ನನ್ನ ಬಟ್ಟೆಗಳ ಬಗ್ಗೆ, ಅದನ್ನು ನಾನು ನಾಳಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಖಂಡಿತ ಇವತ್ತು ವಿಡಿಯೋ ಲೆಂತಿ ಜಾಸ್ತಿ ಆಗುತ್ತೆ ಅಂಥೇಳಿ ನಾನು ಇವತ್ತು ಶೇರ್ ಮಾಡ್ತಾಯಿಲ್ಲ. ನಾಳೆ ಡೆಫಿನೆಟ್ಲಾಗಿ ಬಟ್ಟೆಗಳ ವಿಷಯದ ಬಗ್ಗೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಧನುರ್ಮಾಸದ ಎರಡನೇ ದಿನದ ಪೂಜೆ ತುಂಬಾ ಚೆನ್ನಾಗಾಯಿತು. ಪೊಂಗಲ್ ಹಾಗೆ ಹಾಲನ್ನು ನೈವೇದ್ಯಕ್ಕೆ ಇಟ್ಟಿದ್ದೆ. ಪೂಜೆ ಹೇಗೆ ಮಾಡಿದ್ದೀನಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದಾಗಿತ್ತು ಧನುರ್ಮಾಸದ ಎರಡನೇ ದಿನದ ವ್ಲಾಗು. ಮತ್ತೆ ನಾಳೆ ಧನುರ್ಮಾಸದ ಮೂರನೇ ದಿನದ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಿಮ್ದೇನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಅದಕ್ಕೆ ಉತ್ತರ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಪೇಜ್ನ ಫಾಲೋ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬ ತುಂಬ ಮುಖ್ಯ. Thank you so much for watching.